ಸಿ ಎಮ್ ವಿರುದ್ಧ ಪ್ರಾಸಿಕ್ಯೂಷನ್ ಅರ್ಜಿ ವಜಾ ಆಗಿದೆ ತಾನು ಈಗ ಕೋರ್ಟ್ ಮ್ಯಾಟ್ರಿದು ಕೋರ್ಟಿನ ವಿರುದ್ಧವಾಗಿ ನಾವು ಮಾತಾಡೋಕ್ಕಾಗಲ್ಲ ಕೋರ್ಟ್ ತೀರ್ಪಿಗೆ ನಾವು ತಲೆ ಬಾಗಿಸ್ಬೇಕಾಗ್ತದೆ ಆದರೆ ಇದು ಒಂದು ಕುತಂತ್ರ ಅನ್ನೋದು ನಾನು ಮುಂಚಿಂದ ಹೇಳ್ಕೊಳ್ತಾ ಇದ್ದೀನಿ ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ ರಾಜ್ಯಪಾಲರನ್ನ ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಮಾಡಿಕೊಂಡು ನಮ್ಮ ರಾಜ್ಯ ಸರ್ಕಾರನ ಅಸ್ತಿತ್ವ ಮಾಡಬೇಕು ಅಸ್ಥಿರಗೊಳಿಸ್ಬೇಕು ಒಂದು ರಾಜ್ಯ ಸರ್ಕಾರನ ಬೀಳಿಸಬೇಕು ಅಂತ ಹಿಂಬಾಗಿಲಿನ ರಾಜಕೀಯ ಹಿಂದಿಂದ ಮಾಡ್ಕೊಂತ ಬರ್ತಿದ್ದಾರೆ ಆ ನಿಟ್ಟಿನಲ್ಲೂ ಇಲ್ಲೊಂದು ಪ್ರಯತ್ನ ಬಿಟ್ಟರೆ ಇದು ಹೈಕೋರ್ಟ್ ತೀರ್ಪಿನ ವಿರುದ್ಧ ನಾವು ಮಾತಾಡೋಕ್ಕಾಗಲ್ಲ ಆದರೆ ರಾಜ್ಯಪಾಲರ ಬಿ ಜೆ ಪಿಯ ಕುತಂತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನೆಕ್ಸ್ಟ್ ಏನು ಸ್ಟೆಪ್ ಬಿಡ್ತಿರೋದು ಏನಿಲ್ಲ ಕೇಳಿದರೆ ಕೇಳಲಿ ನಮ್ಮ ಹೈಕಮಾಂಡ್ ಇದೆ ತೀರ್ಮಾನ ತಗೊಳ್ತೀವಿ ಮುಂದೇನು ಮಾಡಬೇಕು ಅನ್ನೋದನ್ನು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಹೊರಟು ಮುಂದೆ ಮುಂದುವರಿತಾರೆ ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ ಈ ಹಿಂದೆ ಯಡಿಯೂರಪ್ಪ ಅವರಿಗೆ ಲೋಕಾಯುಕ್ತದಿಂದ ತನಿಖೆ ಮಾಡಿದ್ರು ಯಡಿಯೂರಪ್ಪನವರು ಮನವಿ ಕೊಟ್ಟಿದ್ದರು ರಾಜ್ಯಪಾಲರಿಗೆ ಅದು ತದನಂತರ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರೇ ನಮ್ಮ ಇವರು ಯಾರು ನಿರಾಣಿ ಅವ್ರಿಗೆ ಶಶಿಕಲಾ ಜೊಲ್ಲೆ ತಾವೇ ನೋಡಿದ್ರಿ ಮಕ್ಕಳು ಮೊಟ್ಟೆ ವಿಷಯದಲ್ಲಿ ಆಟಾಡಿದ್ದಾರೆ ಅಂಥ ಒಂದು ಶಶಿಕಲಾ ಜೊಲ್ಲೆ ಇರ್ಬೋದು ಜನಾನಂದ ರೆಡ್ಡಿ ಅವರ ವಿರುದ್ಧ ಇರ್ಬೋದು ಈ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು ಏನಕ್ಕೆ ಕೇಂದ್ರ ಸರ್ಕಾರದ ಇದ್ದಾರೆ ಅವ್ರ ವಿರುದ್ಧನೂ ನಾವು ತನಿಖೆಗೆ ಲೋಕಾಯುಕ್ತ ಸಂಸ್ಥೆನೇ ಕೊಟ್ಟಿದ್ರು ಸಹ ರಾಜ್ಯಪಾಲರು ಅನುಮತಿ ಕೊಟ್ಟಿಲ್ಲ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅನುಮತಿ ಕೇಳ್ತಿಂಗ್ಳು ಇದು ಕೊಟ್ಟು ಕೊಡೋದು ಯಾವ ನ್ಯಾಯ ಇಲ್ಲೇ ಗೊತ್ತಾಗ್ತದೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಇದು ಯಾವುದಕ್ಕೂ ನಾವು ಎದೆ ಇಲ್ಲ ಕುಗ್ಗೋದು ಇಲ್ಲ ನಾವು ನೂರಕ್ಕೆ ನೂರು ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಂದುವರ್ಸ್ಕೊಂಡು ಸರ್ಕಾರನ ಅಧಿಕಾರದಲ್ಲಿ ಏನು ನಮ್ಮ ಜನಾದೇಶ ಮಾಡಿದರೆ ಅದ್ರ ಪರವಾಗಿ ಕೆಲಸ ಮಾಡ್ತೀವಿ ನೋಡಿರಿ ಅವ್ರ ರಾಜೀನಾಮೆ ಇವಾಗಲ್ಲ ಈಗ ಇವತ್ತೆಲ್ಲ ರಾಜೀನಾಮೆ ಕೇಳ್ತಿರೋದು ಡೇ ಒಂದು ಸರ್ಕಾರ ಬಂದಾಗಿಂದ ಏನಾರ ಒಂದು ವಿಷಯಕ್ಕೆ ರಾಜೀನಾಮೆ ಕೇಳ್ತಾ ಬಂದರೆ ತಪ್ಪಿತಸ್ಥರು ಅದು ಇದೇನು ತೀರ್ಪೇನು ಬಂದಿಲ್ಲ ಅಲ್ಲ ತಪ್ಪಿತಸ್ಥರು ಅಂತ ತೀರ್ಪು ಬಂದಿಲ್ಲ ಏನು ತನಿಖೆ ಮಾಡಿರಿ ಅಂತ ಕೊಟ್ಟು ತನಿಖೆ ಆಗಲಿ ತನಿಖೆ ಆಗಿ ತೀರ್ಪು ಬಂದಮೇಲೆ ನೋಡೋಣ ಈಗ ಯಾಕೆ ಈಗ ಯಾವುದೇ ಈಗ ಯಾವುದೇ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ ಇರ್ಬೋದು ಇನ್ನೊಂದು ಸಂಸ್ಥೆ ಇರ್ಬೋದು ಸಿ ಬಿ ಐ ಎಸ್ ಐ ಟಿ ಯಾವುದೂ ಏನೋ ತನಿಖೆ ಕೇಳಿಲ್ಲ ಸಾಮಾಜಿಕ ಕಾರ್ಯಕರ್ತರು ಕೇಳ್ತಿದ್ದಂಕಲೇ ಕೊಡೋದು ತಪ್ಪಾಗ್ತದೆ ಯಾಕಪ್ಪ ಅಂದರೆ ನಾಳೆ ನಾನು ಹಾಕ್ತೀನಿ ಮೋದಿ ಮೇಲೆ ಕೊಡಿಸ್ತೀರಾ ಯಾರಿಗಲ್ಲ ಆರೋಪ ಯಾರು ದಿಲ್ಲ ಆರೋಪಗಳು ಮಾಡೋಕ್ಕಿನ್ನು ಏನು ಅಪರಾಧ ಅಲ್ಲ ಆರೋಪ ಇದು ಆರೋಪ ಸಾಬೀತಾದ್ಮೇಲೆ ಮೇಲೆ ಕೊಡೋಣ ಆರೋಪ ಸಾಬೀತಾಗ್ದೇ ಹೆಂಗೆ ಕೊಡ್ತೀರಿ ಓಹಿ ಅದರ ಸಂಸ್ಥೆ ಕೇಳಿದ್ಯಾ ಲೋಕಾಯುಕ್ತ ಸಂಸ್ಥೆ ಕೇಳಿದೆಯಾ ಸಿ ಬಿ ಐ ಕೇಳಿದ್ಯಾ ಯಾವುದು ಸರ್ಕಾರಿ ಸಂಸ್ಥೆಗಳು ಕೇಳಿದ್ವಲ್ಲ ಇದೆಲ್ಲ ವಿರೋಧ ಪಕ್ಷದ ಕೈವಾಡ ನಾವಿದ್ಯಾವುದಕ್ಕೂ ಬಗ್ಗೋದು ಇಲ್ಲ ಎದರೋದು ಇಲ್ಲ ನೂರಕ್ಕೆ ನೂರು ನಮ್ಮ ಅಷ್ಟು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಅವ್ರ ಬೆಂಬಲಕ್ಕಿದ್ದೀವಿ ಸಿದ್ದರಾಮಯ್ಯ ಸಾಹೇಬ್ರ ಬೆಂಬಲಕ್ಕಿದ್ದೀವಿ ನಮ್ಮ ಹೈಕಮಾಂಡ್ ಅವ್ರ ಬೆಂಬಲಕ್ಕಿದ್ದೆ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನಿಲ್ತೀವಿ ಎಲ್ಲ ಬೆಳವಣಿಗೆಯಿಂದ ಸಿ ಎಂ ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಸರ್ ಈ ಸಂದರ್ಭದಲ್ಲಿ ಯಾವುದೇ ಸಿ ಎಂ ಪೈಪೋಟಿ ಇಲ್ಲ ನಾವು ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ ಅವರಿಬ್ಬರು ನೇತೃತ್ವದಲ್ಲಿ ಬಂದಿದ್ದೀವಿ ಅವರು ಒಳ್ಳೆಯ ಸಂದರ್ಭದಲ್ಲಿ ನಾವು ಜೊತೆಗಿದ್ದೀವಿ ಈಗ ಒಂದು ಕೆಟ್ಟ ಸಂದರ್ಭ ಬಂದಿದೆ ಅಂಥ ಸಂದರ್ಭದಲ್ಲಿ ನಾವು ಜೊತೆ ನಿಲ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟು ಜಾರಕಿಹೊಳಿಯವರ ಈಗಾಗಲೇ ಇದೆಲ್ಲ ಹಳೇದದು ಇವತ್ತಿಂದ ಯಾವುದು ಬಂದಿಲ್ಲ ಇನ್ ಕೇಸ್ ಬಂದಿದ್ದರೂ ಸಹ ಈ ಸಂದರ್ಭದಲ್ಲ ಸಮಂಜಸ ಅಲ್ಲ ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಲ್ಲ ಈಗ ಸಿದ್ದರಾಮಯ್ಯ ಸಾಹೇಬರಿಗೆ ನೈತಿಕವಾಗಿ ನಾವು ಬೆಂಬಲಕ್ಕೆ ನಿಲ್ಲಬೇಕು ನಾವೆಲ್ಲ ನೂರ ಮೂವತ್ತಾರು ಜನ ಶಾಸಕರು ಸಹ ಅವ್ರು ಬೆಂಬಲಕ್ಕಿದ್ದೀವಿ ಈಗ ಆರೋಪ ಬರ್ ಬಂದ ತಕ್ಷಣ ಅಪರಾಧಿ ಆಗಲ್ವಲ್ಲ ಆರೋಪ ಅಷ್ಟೇ ಆಗಿರೋದು ಅದು ಆರೋಪ ಮಾಡಿರೋದ್ಯಾರು ಯಾರೂ ಸಾಮಾಜಿಕ ಕಾರ್ಯಕರ್ತರು ಆರೋಪ ಯಾವುದೇ ತನಿಖಾ ಸಂಸ್ಥೆ ಆರೋಪ ಮಾಡಿಲ್ಲ ಯಾವುದೂ ತನಿಖಾ ಸಂಸ್ಥೆ ಆರೋಪ ಮಾಡಿದರೆ ನಾವು ತಲೆ ಬಾಗಿಸ್ತಾ ಇದ್ವಿ ಅವಕಾಶ ಇದೆ ಡಿ ಕೆ ಶಿವಕುಮಾರ್ ಸಿ ಎಂ ಆಗೋ ಸಂದರ್ಭ ಬರ್ತದೆ ಅವಕಾಶ ಇದೆ ಆಗ್ತೀವಿ ಆಗ ಸಂದರ್ಭ ಬಂದಾಗ ಇದು ಯಾವುದೋ ಒಬ್ಬರಿಗೆ ನೋವು ಕೊಟ್ಟ ಆಗೋಂಥ ಸಂದರ್ಭ ನಮಗೆ ಅವಕಾಶ ಅವಶ್ಯಕತೆ ಇಲ್ಲ ಆಗ್ತೀರ ಅಂತ ಹೇಳ್ದಲ್ಲ ಮುಂಚಿನಿಂದ ಹೇಳ್ತೀನಿ ಇವಾಗಲೂ ಹೇಳ್ತೀನಿ ಅವ್ರು ಡಿ ಕೆ ಶಿವಕುಮಾರ್ ಸಾಹೇಬ್ ಸಿ ಎಂ ಆಗೋರಿಗೂ ಆ ವಾದನೆ ನಂದು ಆದರೆ ಈ ಸಂದರ್ಭದಲ್ಲಿ ಅದು ಬೇಡ ಥ್ಯಾಂಕ್ ಯು ಏನು ಗೊಂದಲ ಇಲ್ಲ ನಾವು ಅಭಿವೃದ್ಧಿಯೂ ಮಾಡ್ತಿದ್ದೀವಿ ಕೆಲಸನೂ ಮಾಡ್ತಿದ್ವಿ ನಮಗೇನು ಗೊಂದಲ ಇಲ್ಲ ವಿರೋಧ ಪಕ್ಷದರಿಗೆ ಗೊಂದಲ ಇದೆ ಯಾಕೆಂದರೆ ಸಿದ್ದರಾಮಯ್ಯ ಸಾಹೇಬರು ತುಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಮಟ್ಟ ಕಾಂಗ್ರೆಸ್ ಪಕ್ಷ ಒಂದು ಕೆಳ ಹಂತಕ್ಕೆ ಹೋಗ್ತದೆ ಅಂತ ಅವೆಲ್ಲ ಸುಳ್ಳು ಕಲ್ಪನೆ ಸಿದ್ದರಾಮಯ್ಯ ಸಾಹೇಬರು ಸ್ಟ್ರಾಂಗ್ ಆಗಿದ್ದಾರೆ ಅವ್ರ ಜೊತೆ ನಾವೆಲ್ಲ ಇದ್ದೀವಿ ಈಗ ತಮಗೆಲ್ಲ ಗೊತ್ತಿದೆ ಅವರು ಈ ಹಿಂದೆ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ದಾರೆ ನೀವೇ ಹೇಳ್ಬಿಡ್ರಿ ಮಾಧ್ಯಮದವರು ಈ ಹಿಂದೆ ಏಳು ಸೀಟು ಏಳು ಸೀಟ್ ಆಪ್ರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದರು ತ ಅಲ್ಲ ಫಸ್ಟ್ ಏಳು ಸೀಟ್ ಎರಡು ಸಾವಿರದ ಎಂಟರಲ್ಲಿ ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಹದಿನೇಳು ಸೀಟ್ ಆಪ್ರೇಷನ್ ಕಮಲ ಅವರು ಮತ್ತು ಅವರಲ್ಲಿ ಅವರಿಗೆ ಜನ ಉದ್ದೇಶ ಇದೆ ಅವ್ರು ಈ ಇನ್ನ ಹಿಂಭಾಗಲಿಂದನೇ ರಾಜಕೀಯ ಮಾಡೋಕ್ಕೆ ಯಾವಾಗಲೂ ಇದ್ದಾರೆ ಈಗಲೂ ಅದನ್ನೇ ಪ್ರಯತ್ನ ಮಾಡ್ತಾರೆ ಆದರೆ ಈ ಸರಿ ಯಾವುದೇ ಕಾರಣಕ್ಕೂ ಅವ್ರ ಫಲ ಪ್ರತಿಫಲ ಸಿಗಲ್ಲ ನಾನು ನೂರು ನೂರು ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ